ವರ್ಷಗಳಿಂದ ನೋಡಿರೋ ಸೇವೆ ಸಲ್ಲಿಸಿರುವಂತ ನಮ್ಮ ನಗರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಮೂರ್ತಿ ಅಣ್ಣ ಅವರಿಗೆ ಇವತ್ತು ಅವರ ಹುಟ್ಟುಹಬ್ಬದ ದಿನ. ಅವರಿಗೆ ದೇವಸು ಆಯುಸ್ಸು ಆರೋಗ್ಯ ಇಂದು ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ದುಡಿದಿರೋಂಥವರಿಗೆ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಸರ್ಕಾರದ ಅವಧಿನಲ್ಲಿ, ತಮ್ಮ ಅಧಿಕಾರ ಅವಧಿನಲ್ಲಿ, ಸರ್ಕಾರ ಅವಧಿನಲ್ಲಿ ನಮ್ಮ ಜಿಲ್ಲೆಯ ಮುಖ್ಯ ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿರುವ ಮತ್ತೆ ಉಸ್ತುವಾರಿ ಮಂತ್ರಿಗಳ ಸಹಕಾರ ಪಡೆದು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ನಿಗಮಂಡಳಿಗಳು, ಸದಸ್ಯರುಗಳು, ಉಳಿದಂತ ಕಾರ್ಪೊರೇಷನ್ ಎಲ್ಲ ಚುನಾವಣೆಯಲ್ಲಿ ಅವಕಾಶ ಮಾಡಿಕೊಡೋದ್ರ ಮುಖಾಂತರ ತಾವು ಕಾಂಗ್ರೆಸ್ನಲ್ಲಿ ಬೆನ್ನೆಲುಬಾಗಿ ಪಕ್ಷದ ಪರವಾಗಿ ನಿಲ್ಲಬೇಕು. ಭಗವಂತ ನಿಮಗೆ ನಿಮಗೆ ಆಯುಸ್ಸು ಆರೋಗ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡುವಂತ ಶಕ್ತಿ ತಾಯಿ ಚಾಮುಂಡೇಶ್ವರಿ ಕೊಡಲಿ ಅಂತ ಎಲ್ಲರ ಪರವಾಗಿ ಅವರಿಗೆ ಶುಭಾಶಯಗಳು.
ಅವರು ಮೇಲಕ್ಕೆ ಹೋಗ್ಬೇಕು.
ಆಯ್ತಾ?
Nandini, Bharat News T V, Mysore.